ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯಲ್ವಾ, ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳೆಲ್ಲ ತಲುಪಿದಾವ ನಿಮ್ಗೆ? ಏನೇನ್ ಸಿಕ್ಕಿದೆ ಅಮ್ಮ?
ಹಾಂ, ಬರ್ತಾ ಅಕ್ಕಿದು ದುಡ್ಡು ಬರ್ತಾಯಿದೆ ಮೇಡಮ್.
ಹ್ಮ್
ಆಮೇಲೆ ಎರಡು ಸಾವಿರ ರೂಪಾಯಿ ಅದು, ಆಮೇಲೆ ಕರೆಂಟಿನ ಬಿಲ್ ಅದು ಸ್ವಲ್ಪ ಕಡಿಮೆ ಅಷ್ಟೇ.
ಹ್ಮ್ ಹ್ಮ್ ನಿಮ್ಗೆ ಹೆಲ್ಪ್ ಆಗಿದೆಯಾ?
ಹಾಂ, ಹೆಲ್ಪ್ ಆಗಿದೆ ಮೇಡಮ್. ಆಮೇಲೆ ಅದು ಬಸ್ಸಿಂದು ಅದು ಯಾವಾಗಂದರೆ ನಮಗಂತೂ ಎಲ್ಲೂ ಬೇಗ ಹೋಗಬೇಕಾದ್ರೂ ಹೆಲ್ಪ್ ಆಗಿದೆ ಮೇಡಮ್.
ಹ್ಮ್ ಹ್ಮ್ ನೋಡಿ, ಕೆಲವೊಂದಷ್ಟು ಜನ ಹೇಳ್ತಿದ್ದಾರೆ ಎರಡ್ ಸಾವಿರ ದುಡ್ಡು ಕೊಟ್ಟು ಹೆಣ್ಮಕ್ಳನ್ನ ಹಾಳ್ ಮಾಡ್ತಿದ್ದಾರೆ ಸರ್ಕಾರ ಅಂತಾರೆ.
ಇಲ್ಲ, ಅದರಿಂದ ತುಂಬ ಹೆಲ್ಪ್ ಆಗಿದೆ. ಈಗ ಸಂಘಿನ ದುಡ್ಡು ಏನಾದ್ರು ತುಂಬ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಉಳಿತಾಯ ಏನಾದರೂ ತುಂಬ ತುಂಬೋದಾಗ್ತು ಎಲ್ಲಾದರೂ ಹೋಗಬೇಕಾದ್ರೆ.
ಹ್ಮ್
ಸ್ಕೂಲ್ ಫೀಸ್ ಈಗ ಮೇಡಮ್ ನಂಗೆ ಇಷ್ಟು ಬಂತಲ್ಲ ಕಂತು, ಅದರಲ್ಲಿ ಒಂದು ಟೆನ್ ತೌಸಂಡ್ ಅಂತೂ ನಾನು ಹುಡುಗರಿಗೆ ಫೀಸ್ ತುಂಬಿದ್ದೀನಿ.
ಹ್ಮ್ ಹ್ಮ್
ಯಾಕೆ ಸುಳ್ಳು ಯಾಕೆ ಹೇಳ್ಬೇಕು, ನಂಗೆ ಹೆಲ್ಪ್ ಆಗಿದೆ ಮೇಡಮ್, ಆಗಿದೆ.
ಹೆಲ್ಪ್ ಆಗಿದೆ. ಈ ಬಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ನಿಮಗೆ ಯಾವ ಪಕ್ಷ ಬರ್ಬೇಕು ಅಂತೀರಮ್ಮ?
ಈ ಸಾರಿ ಅಂದರೆ ಒಂದು ಈಗ ಹತ್ತು ವರ್ಷ ಆಯ್ತಲ್ಲ ಅದು ಸರ್ಕಾರ, ಈ ಸಾರಿ ಒಂದು ಕಾಂಗ್ರೆಸ್ ಬರ್ಬೋ ಬಂದರೆ ನೋಡ್ಬೇಕು ಅವ್ರೇನು ಏನೇನು ಮಾಡ್ತಾರೆ ಅಂಥೇಳಿ.
ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಕೊಂಡು ಮಹಿಳಾ ಅಭ್ಯರ್ಥಿ ನಿಂತಿದ್ದಾರೆ, ಏನ್ ಅನ್ಸುತ್ತೆ?
ಒಂದು ಮೇಳ ಅಂದರೆ ಅವ್ರಿಗೂ ಒಂದು ಚಾನ್ಸ್ ಕೊಟ್ಟು ನೋಡ್ಬೋದಲ್ಲ ಅಂಥೇಳಿ.
ಹ್ಮ್.
ಅವರೇ ಮೇಳ ಏನೇನು ಮಾಡ್ತಾರೆ ಅವರು ಈ ಸಾರಿ ಅಂದರೆ ಇಷ್ಟು ಎರಡು ಹತ್ತು ವರ್ಷದಾಗ ಮೋದಿ ಸರ್ ಅವರು ಎಲ್ಲ ಮಾಡಿದ, ಈ ಸರಿ ಅವ್ರು ಏನು ಮಾಡ್ತಾರಂತ ನೋಡ್ಬೋದು ಅಂತ ಅಷ್ಟೇ ಮೇಡಮ್.